ಎಲ್ಲರಿಗೂ ನಮಸ್ಕಾರಗಳು. ಶಿವರಾತ್ರಿಯ ದಿನ ಶಿವನಿಗೆ ಅರ್ಪಿಸಲೇಬೇಕಾದ ಹೂವುಗಳು ಯಾವುವು ಎಂಬುದನ್ನು ನೋಡೋಣ. mahashivaratri ಯ ದಿನ ರಾತ್ರಿ ಜಾಗರಣೆ ಮಾಡಿ ಶಿವನ ಲಿಂಗವನ್ನು ಪೂಜಿಸುವವರಿಗೆ ಪುಣ್ಯ ಲಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಲ್ಲದೆ ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹವೂ ಇದೇ ದಿನ ನಡೆದಿದೆ ಎನ್ನಲಾಗುತ್ತದೆ. ಆದ್ದರಿಂದ ವಿವಾಹಿತರು ಈ ದಿನದಂದು ಶಿವನನ್ನು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥಿಸಿದರೆ ಸಂತೋಷದ ದಾಂಪತ್ಯ ಜೀವನ ಪಡೆಯುತ್ತಾರೆಂದು ನಂಬಲಾಗಿದೆ. ಶಿವಪುರಾಣದ ಪ್ರಕಾರ mahashivaratri ಯ ದಿನದಂದು ಶಿವನ ಆಶೀರ್ವಾದ ಪಡೆಯಲು ಕೆಲವು ಹೂವುಗಳನ್ನು ಅರ್ಪಿಸಿ ಪೂಜಿಸಬೇಕು. ಹೀಗೆ ಪೂಜಿಸುವುದರಿಂದ ಶಿವನ ಆಶೀರ್ವಾದ ಸಿಗುತ್ತದೆ ಮತ್ತು ಇಷ್ಟಾರ್ಥ ಸಿದ್ಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ mahashivaratri ಯಂದು ಶಿವನಿಗೆ ಯಾವ ಹೂವುಗಳನ್ನು ಪೂಜಿಸಬೇಕೆಂದು ತಿಳಿಯೋಣ. 1. ಕಪ್ಪು ಮತ್ತು ಬಿಳಿ ಹೂವು. ಭಗವಾನ್ ಶಿವನು ಬಿಲ್ವಪತ್ರೆ ಎಲೆ, ಶಮಿ ಎಲೆ ಹಾಗೂ ಬಿಳಿ ಬಣ್ಣದ ಹೂವು ಇಷ್ಟಪಡುತ್ತಾನೆ. ಆದ್ದರಿಂದ ಶಿವನ ಆರಾಧನೆಯಲ್ಲಿ ಬಿಲ್ವ ಎಲೆ ಮತ್ತು ಬಿಳಿ ಹೂವುಗಳು ಬಹಳ ಮುಖ್ಯ. ಈ ಹೂವು ಮತ್ತು ಎಲೆ ಇಲ್ಲದೆ ಶಿವಪೂಜೆಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಈ ಹೂವು ಮತ್ತು ಎಲೆಗಳಿಂದ ಶಿವನನ್ನು ಪೂಜಿಸಿದರೆ ಅವನು ಎಲ್ಲ ದುಃಖಗಳಿಂದ ಮುಕ್ತನಾಗುತ್ತಾನೆ ಮತ್ತು ವೈವಾಹಿಕ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಜೊತೆಗೆ ದೀರ್ಘಾವಧಿಯ ಆಸೆಗಳು ಕೂಡ ಈಡೇರುತ್ತವೆ ಎನ್ನಲಾಗುತ್ತದೆ. 2. ದಾಸವಾಳದ ಹೂವು. ಶಿವಪುರಾಣದ ಪ್ರಕಾರ ಶಿವನಿಗೆ ಕೆಂಪು ಹೂವುಗಳನ್ನು ಅರ್ಪಿಸುವುದು ತುಂಬ ಮಂಗಳಕರವಾಗಿದೆ. ಕೆಂಪು ಹೂವುಗಳನ್ನು ಒಂದೊಂದಾಗಿ ತೆಗೆದುಕೊಂಡು ಶಿವಮಂತ್ರವನ್ನು ಜಪಿಸುವುದರಿಂದ ಜೀವನದಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. 3. ಮಲ್ಲಿಗೆ ಹೂವು. ಬಹಳ ದಿನಗಳಿಂದ ವಾಹನ ಕೊಳ್ಳುವ ಇಚ್ಛೆ ಇದ್ದರೆ, ಅದಕ್ಕೆ ಆರ್ಥಿಕ ಸ್ಥಿತಿ ಬರದೇ ಇದ್ದರೆ mahashivaratri ಯ ದಿನ ಮಲ್ಲಿಗೆ ಹೂಗಳನ್ನು ಅರ್ಪಿಸಿ ಶಿವನನ್ನು ಪೂಜಿಸಬೇಕು. ಹೀಗೆ ಮಾಡುವುದರಿಂದ ನೀವು ವಾಹನ ಪಡೆಯುವ ಆಸೆಯನ್ನು ಪಡೆಯುತ್ತೀರಿ ಮತ್ತು ಶಿವನ ಕೃಪೆಯಿಂದ ಅದೃಷ್ಟ ಯಾವಾಗಲೂ ನಿಮ್ಮ ಪರವಾಗಿರುತ್ತದೆ. ಇದು ನಿಮಗೆ ಕೆಲಸ ಮಾಡುವಲ್ಲಿ ಯಶಸ್ಸನ್ನು ನೀಡುತ್ತದೆ. 4. ಗುಲಾಬಿ ಹೂವು. mahashivaratri ಯಂದು ಶಿವನಿಗೆ ಗುಲಾಬಿ ಹೂಗಳನ್ನು ಅರ್ಪಿಸುವುದು ತುಂಬ ಶ್ರೇಯಸ್ಕರವಾಗಿದೆ. ಇದರಿಂದ ಒಬ್ಬರ ಆರೋಗ್ಯ ಸುಧಾರಿಸಿ ವೈವಾಹಿಕ ಜೀವನ ಸುಖಮಯವಾಗಿರುತ್ತದೆ. ಹಾಗಾಗಿ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಶಿವಪೂಜೆಯ ಸಮಯದಲ್ಲಿ ಶಿವನಿಗೆ ಗುಲಾಬಿ ಹೂಗಳನ್ನು ಅರ್ಪಿಸಿ. 5. ಎಕ್ಕದ ಹೂವು. mahashivaratri ಯ ದಿನದಂದು ಪೂಜಿಸಿದರೆ ಎಕ್ಕದ ಹೂವು ಶಿವನ ಗಮನವನ್ನು ಸೆಳೆಯುತ್ತದೆ ಎಂದು ನಂಬಲಾಗಿದೆ. ಏಕೆಂದರೆ ಎಕ್ಕದ ಹೂವು ಶಿವನ ಮತ್ತೊಂದು ನೆಚ್ಚಿನ ಹೂವು ಇದಾಗಿದೆ.
ಈ ಹೂವನ್ನು ಶಿವನಿಗೆ ಅರ್ಪಿಸಿ ಪೂಜಿಸುವವನು ಶಿವನಿಗೆ ಪ್ರಿಯನಾಗುತ್ತಾನೆ. ಜೊತೆಗೆ ಈ ಎಕ್ಕದ ಹೂವು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಸಹ ಸಹಾಯ ಮಾಡುತ್ತದೆ. 6. ಅಗಸೆ ಮತ್ತು ಗಂಟೆ ಹೂವು. ಗಂಟೆ ಹೂವುಗಳಿಂದ ಶಿವನನ್ನು ಪೂಜಿಸುವುದರಿಂದ ಶೀಘ್ರದಲ್ಲೇ ನಾವು ಹೊಸ ಬಟ್ಟೆಗಳನ್ನು ಇತರರಿಂದ ಉಡುಗೊರೆಯಾಗಿ ಪಡೆದುಕೊಳ್ಳುತ್ತೇವೆ. ಅಗಸೆ ಬೀಜದ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ಒಬ್ಬ ವ್ಯಕ್ತಿಯು ಎಲ್ಲ ದೇವರುಗಳಿಗೂ ಪ್ರಿಯನಾಗುತ್ತಾನೆ. ಶಿವನಿಗೆ ಇಷ್ಟವಾಗುವ ಹೂವುಗಳನ್ನು ಅರ್ಪಿಸುವುದರ ಮುಖಾಂತರ ನಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸಿಕೊಳ್ಳೋಣ. ಎಲ್ಲರಿಗೂ mahashivaratri ಯ ಹಾರ್ದಿಕ ಶುಭಾಶಯಗಳು. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಧನ್ಯವಾದಗಳು.